ಪ್ರದೇಶಗಳಲ್ಲಿ ಅದು ವಿಶೇಷವಾಗಿ ಇವತ್ತು ಹುಡುಗಗಳಿಗೆ ಹೋದ ಮಾರ್ಗವಸ್ಥೆಯಿಂದ ಮಾರ್ಗವಸ್ತೆಯಲ್ಲಿ ಸಹಕಾರ ಹಾಸಿಗೆ ತರಕಾರಿಗಳಿಗೆ ಮೇವು ಇದೆಲ್ಲವೂ ಕೂಡ ಸರ್ಕಾರದಿಂದ ಬಹುಶಃ ಸಿಗ್ಗಲಿಯಲ್ಲಿ ಇವತ್ತು ನೀರಿನ ಮಟ್ಟ ಸ್ವಲ್ಪ ಮಟ್ಟಿಗೆ ಒಂದು ಆರು ಒಳಗೆ ಇರ್ತಕ್ಕಂಥದ್ದು ಒಂದು ಪಾತ್ರೆ ಬಂದಿದ್ದಂಥದ್ದು ಬಹುಶಃ ಇನ್ನೆರಡು ದಿವಸ ನಾನು ಒಂದಿ ಬತ್ತೆ ಎರಡು ದಿವಸ ನಂತರ ಸ್ವಲ್ಪ ಮಟ್ಟಿಗೆ ತ್ರಿಮುಖ ಸ್ಟಾರ್ಟ್ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ ಆದರೂ ಕೂಡ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ನಾವು ಸಂಪೂರ್ಣ ಸಜ್ಜು ಮಾಡಿದ್ವಿ ಇವತ್ತು ಅದ್ರಿ ತಾಲೂಕಿನಲ್ಲಿರ್ತಕ್ಕಂಥ ಏನು ಸುಮಾರು ಇಪ್ಪತ್ತೈದು ಹಳ್ಳಿಗಳು ಕೃಷ್ಣಾ ನದಿ ಬಾಧಿತ ಪ್ರದೇಶ ಏನಿದೆ ಅಲ್ಲೆಲ್ಲವೂ ಕೂಡ ನಾವು ನೋಡಲ್ ಅಧಿಕಾರಿಗಳಲ್ಲ ಇಟ್ಟಿದ್ದೀವಿ ಮತ್ತು ತಾಲೂಕು ಎಲ್ಲ ಆಡಳಿತದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಪ್ರತಿಯೊಂದು ಗ್ರಾಮಕ್ಕೆ ನೋಡಲ್ ಅಧಿಕಾರಿ ತಹಸೀಲ್ದಾರ್ ಇರ್ಬೋದು ತಾಲೂಕ್ ಪಂಚಾಯಿತಿಯೂ ಇರ್ಬೋದು ಪೊಲೀಸ್ ಅಧಿಕಾರಿಗಳಿರ್ಬೋದು ಎಲ್ಲರೂ ಕೂಡ ಇವತ್ತು ಸೂಟಿ ರಹಿತ ಕೆಲಸವನ್ನು ಇವತ್ತು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವತ್ತು ಹಗಲು ರಾತ್ರಿಯಿಂದ ನಿಗಾ ಇರ್ತಕ್ಕಂಥ ಕೆಲಸ ಮಾಡ್ತಾರೆ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳು ಕೂಡ ಭಾಳ ಅಚ್ಚುಕಟ್ಟಿನಿಂದ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ ನಮಗೆಲ್ಲರೂ ಕೂಡ ಇದು ಅನುಭವ ಇರ್ತಕ್ಕಂಥದ್ದು ಪ್ರತಿ ನಾಲ್ಕು ವರ್ಷದಲ್ಲಿ ಒಂದು ಸಾರಿ ನಿಮ್ಮ ಮಾಪೂರ್ ಬರ್ತಕ್ಕಂಥದ್ದು ಭಾಳಷ್ಟು ಜನರಿಗೆ ಅದರ ಅನುಭವ ಇರೋದರಿಂದ ಈಗಾಗಲೇ ಮುಂಜಾಗ್ರತಾ ಕ್ರಮ ಎಣ್ಣೆ ತಗೋಬೇಕಾಗಿತ್ತು ಅಂತ ತೊಗೊಂಡಿದ್ದೀವಿ ಅನೇಕ ಕಡೆ ಬೋಟಿನ ವ್ಯವಸ್ಥೆಗಳು ಕೂಡ ಮಾಡಿದ್ದೀವಿ ಇವತ್ತು ಸಾಯಂಕಾಲ ಒಂದು ಆರ್ವಾರದಿಂದ ಇವತ್ತು ಒಂದು ದೊಡ್ಡ ಪ್ರಮಾಣದ ಬೋರ್ಡ್ ಬಂದು ಲೋಡ್ ಆಗಿದೆ ಒಂದು ಸಾಯಂಕಾಲವರೆಗೆ ಹಾಗೂ ಇಂಗಳಗಾವು ಬಂದರೆ ಇಳಗಾವದಲ್ಲಿರ್ತಕ್ಕಂಥ ಗಡ್ಡೆ ಗ್ರಾಮಗಳೇನಿದೆ ಅಂದರೆ ಮುಳುಗಡೆ ಆಗ್ತಕ್ಕಂಥ ಏನು ಪ್ರದೇಶದಲ್ಲಿ ಗಡ್ಡೆಯಲ್ಲಿರ್ತಕ್ಕಂಥ ಜನರು ಕರವು ಮತ್ತು ಅವರ ಸಾಮಾನುಗಳನ್ನು ಏನಾದರೂ ಶಿಫ್ಟ್ ಮಾಡುವಂಥ ಪ್ರಸಂಗ ಬಂದರೆ ಆ ಬೋರ್ಡ್ ಮುಖಾಂತರ ಅವನ್ನೆಲ್ಲೂ ಕೂಡ ಸ್ಥಳಾಂತರ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ ಎಲ್ಲ ಕಡೆ ರೇಷನ್ ಸ್ಟಾಕ್ ಮಾಡ್ಕೊಂಡಿದ್ವಿ ದನಕರಗಳಿಗೆ ಮೇವಿನ ವ್ಯವಸ್ಥೆ ಮಾಡ್ಕೊಂಡಿದ್ವಿ ಏನು ಈ ಮುಳುಗಡೆ ಆಗ್ತಕ್ಕಂಥ ಪ್ರದೇಶದಲ್ಲಿ ಏನು ಗ್ರಾಮಗಳ ನಾವು ಏನೇನು ಮುಂದಿನ ದಿನಮಾನಗಳಲ್ಲಿ ನಾವು ದಾನಿಗಳನ್ನು ಮಾಡಬೇಕು ಅದಕ್ಕೆಲ್ಲವೂ ಕೂಡ ನಾವು ಮಾಡ್ತಾ ಇದ್ದಾರೆ ಯಾವುದೇ ತರಕಾರಿ ತೊಂದರೆ ಆಗದ ನಿಟ್ಟಿನಲ್ಲಿ ಸರ್ಕಾರ ಸಂಪೂರ್ಣವಾಗಿ ಜನರ ಜೊತೆಗೆ ಇರ್ತಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಯಾರೂ ಕೂಡ ಭಯಭೀತರಾಗುವುದು ಅವಶ್ಯಕತೆ ಇಲ್ಲ ನಿಮ್ಮ ಜೊತೆಗೆ ನಾವಿದ್ರೆ ನಿಮ್ಮ ಜೊತೆಗೆ ಇದ್ಕೊಂಡೇ ಎಲ್ಲರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮಾಡಿ